ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತಿನ ವಿಡಿಯೋದಲ್ಲಿ ಮನೇಲೇ ಹೆಲ್ತಿಯಾಗಿ ಪಾನಿಪುರಿನ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಕ್ವಿಕ್ಕಾಗಿ ತೋರಿಸ್ತೀನಿ. ನನ್ನ ಚಾನಲ್ ಯಾರ್ಯಾರು ಹೊಸ್ದಾಗಿ ನೋಡ್ತಿದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಪಾನಿಪುರಿ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನೋಡ್ಕೊಂಬರೋಣ. ಪಾನಿಪುರಿ ಅಂದರೆ ಯಾರಿಗಿಷ್ಟ ಆಗಲ್ಲ ಹೇಳಿ? ದೊಡ್ಡವರಿಂದ ಹಿಡಿದು ಮಕ್ಕಳವ್ರಿಗೂ ಇಷ್ಟ ಆಗುತ್ತೆ. ಮತ್ತು ಅಲ್ಲಿ ಒಂದು ಪ್ಲೇಟಿಗೆ 6 ಅಷ್ಟೇ ಇರುತ್ತೆ. ನಾವು ಮನೇಲಿ ಮಾಡ್ಕೊಂಡು ತಿಂದರೆ ಅಟ್ಲೀಸ್ಟು ಒಬ್ಬೊಬ್ಬರಿಗೆ 10 12 ಈ ಥರ ಮಾಡ್ಕೊಂಡು ತಿನ್ಬೋದು. ನೋಡಿ, ಇವಾಗ ಮೊದಲನೇದಾಗಿ ನಾನಿಲ್ಲಿ ಬಟಾಣಿ ನೆನೆಸಿಟ್ಟಿದ್ದೀನಿ. ಬಟಾಣಿ 6 ಅವರ್ ನೆನೆಸಿರೋ ಬಟಾಣಿ ಮತ್ತು ಆಲೂಗೆಡ್ಡೆ ಸಿಪ್ಪೆ ತೆಗೆದು ಸ್ವಲ್ಪ ಸಾಲ್ಟು ಮತ್ತು ಒಂದು ಹಾಫ್ ಗ್ಲಾಸ್ ವಾಟರ್ ಹಾಕಿ ಮೊದಲನೇದಾಗಿ ಬೇಯಿಸ್ಲಿಕ್ಕೆ ಇಡ್ತಾಯಿದ್ದೀನಿ. ನೋಡಿ, ಒಂದು ಕುಕ್ಕರ್ ಮುಚ್ಚಳ ಮುಚ್ಚಿ ಫಸ್ಟು ಇದನ್ನು ಒಂದು 3 ವಿಷಲ್ ಹಾಕ್ಸೋಣ, ಯಾಕಂದರೆ ಬಟಾಣಿ ಬೇಯಬೇಕು. ನೆಕ್ಸ್ಟು ಪಾನಿಗೆ ನಾನಿಲ್ಲಿ ರೆಡಿ ಮಾಡ್ತಾಯಿದ್ದೀನಿ. ಪಾನಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ನಾನಿಲ್ಲಿ ಎಷ್ಟು ಹಾಕ್ತಿದ್ದೀನೋ ಅಷ್ಟು. ನಾನಿಲ್ಲಿ ಒಂದೇ ಒಂದು ಮೆಣ್ಸಿಕಾಯಿ ಹಾಕಿದ್ದೀನಿ, ಖಾರ ಇರೋದ್ರಿಂದ ನೀವೊಂದು 2 ಮೆಣ್ಸಿಕಾಯಿ ಹಾಕಿ, ಹಸಿರು ಮೆಣ್ಸಿಕಾಯಿ, ಒಂದು 4 ಮೆಣಸು, ಒಂದು ಹಾಫ್ ಸ್ಪೂನು ಜೀರಿಗೆ, ನೆಕ್ಸ್ಟು ಸ್ವಲ್ಪ ಸಾಲ್ಟ್ ಹಾಕಿದ್ದೀನಿ. ಸಾಲ್ಟ್ ಸ್ವಲ್ಪ ಪಾನಿಗೆ ಜಾಸ್ತಿನೇ ಹಾಕಬೇಕು. ಮತ್ತು ಒಂದು ಸ್ವಲ್ಪ ಹುಣಸೆಹಣ್ಣು. ಇವಾಗ ಸ್ವಲ್ಪ ನೀರು ಹಾಕ್ಬಿಟ್ಟು ರುಬ್ಕೊಬರೋಣ. ಸಾರಿ, ನಾನಿಲ್ಲಿ ಶುಂಠಿ ಹಾಕೋದು ಮರೆತೆ. ಸ್ವಲ್ಪ ಶುಂಠಿ ಹಾಕ್ಬಿಟ್ಟು ನೋಡಿ ರುಬ್ಕೊ ಬಂದಿದ್ದೀನಿ. ಈ ಥರ ಪಾನಿ ಮಾಡ್ಕೊಂಡು ಕುಡೀರಿ, ನಿಜವಾಗ್ಲೂ ಪಾನಿ ತುಂಬ ಟೇಸ್ಟಾಗಿರುತ್ತೆ. ಸ್ವಲ್ಪ ನೀರು ಹಾಕೋಬಿಟ್ಟು ಸೋಸೋಣ, ಯಾಕಂದರೆ ಅದು ಗಟ್ಟಿಯಾಗಿರೋದ್ರಿಂದ ಜಾರಲ್ಲಿ ಇಳಿಯೋದಿಲ್ಲ ಕೆಳಗಡೆಗೆ ಸೋಸೋದ್ರಲ್ಲಿ. ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕೋಬಿಟ್ಟು ಸೋಸ್ತಾ ಇದ್ದೀನಿ. ನೋಡಿ, ನನ್ನ ಹತ್ರ ದೊಡ್ಡದು ಸೋಸೋದಿರಲಿಲ್ಲ, ಅದಕ್ಕೆ ಸಣ್ಣ ತೊಗೊಂಡಿದ್ದೀನಿ. ನೀವು ಬೇಕಾದರೆ ದೊಡ್ಡದು ಜ್ಯೂಸು ಜಾರ್ ಬರುತ್ತಲ್ಲ ಸೋಸೋದು, ಅದನ್ನು ಯೂಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಪಾನಿ ರೆಡಿಯಾಗೋಯ್ತು. ನಾವು ಪಾನಿಗೆ ಎಷ್ಟು ಬೇಕಷ್ಟು ನೀರು ಹಾಕೋಬೋದು. ಪಾನಿ ಏನಾದ್ರು ನಿಮಗೆ ಸ್ವಲ್ಪ ಸಪ್ಪೆ ಅನ್ನಿಸ್ತು ಅಂತಂದರೆ, ಪಾನಿ ಯಾವಾಗಲೂ ಸಪ್ಪೆನೇ ಅನಿಸುತ್ತೆ, ಸ್ವಲ್ಪ ಸಾಲ್ಟ್ ಹಾಕೊಳ್ಳಿ. ಅದರಲ್ಲೂ ಖಾರ ಮಸಾಲೆ ಸ್ವಲ್ಪ ಕಡಿಮೆ ಆಯಿತು ಅಂದರೆ, ನೋಡಿ ನಾವೀಗ ಸೋಸಿಟ್ಕೊಂಡಿದ್ದೀವಲ್ಲ, ನೋಡಿ ಇದನ್ನು ಸ್ವಲ್ಪ ನಾನು ಇಟ್ಕೊಂಡಿರ್ತೀನಿ ಲಾಸ್ಟ್ವರೆಗೂ. ನಮಗೆ ಪಾನಿ ಮಾಡ್ಕೋಬೇಕು ಅಂತಂದರೆ ಇದನ್ನೇ ಸ್ವಲ್ಪ ನೋಡಿ ಒಂದು ಸ್ವಲ್ಪ ಪಾನಿ ಒಳಗಡೆ ಹಾಕೊಂಡ್ರೆ ಮಸಾಲೆ ಚೆನ್ನಾಗಾಗುತ್ತೆ, ರುಚಿನೂ ಹತ್ತುತ್ತೆ, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹತ್ತುತ್ತೆ. ನೋಡಿ, ಇವಾಗ ನಾನು ಸ್ವಲ್ಪ ಕಡಿಮೆ ಇತ್ತು ಮಸಾಲೆ ಅಂತ ಹೇಳ್ಬಿಟ್ಟು ಅದನ್ನೊಂದು ಹಾಫ್ ಸ್ಪೂನ್ ಹಾಕ್ಕೊಂಡೆ. ಅದ್ರ ಜೊತೆಗೆ ಇನ್ನು ಸ್ವಲ್ಪ ಸಾಲ್ಟ್ ಹಾಕತ್ತಿದ್ದೀನಿ, ಉಪ್ಪು ಕಡಿಮೆ ಇರೋದ್ರಿಂದ. ಈ ಥರ ಒಮ್ಮೆ ಪಾನಿ ಮಾಡಿ ನೋಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನಿಲ್ಲಿ ಇವಾಗ ಒಂದು 3 ಗ್ಲಾಸಷ್ಟು ಪಾನಿ ಮಾಡಿದ್ದೀನಿ. ನೆಕ್ಸ್ಟು ನೋಡಿ, ಇವಾಗ ಬೇಯಿಸಿಟ್ಕೊಂಡಿರೋ ಆಲೂಗೆಡ್ಡೆ ಮತ್ತು ಬಟಾಣಿನ ಸ್ಮ್ಯಾಶ್ ಮಾಡ್ಕೋಬೇಕು. ನೀರಿದೆ, ಸ್ವಲ್ಪ ನೀರು ಸೋಸ್ತೀನಿ. ಇವಾಗ ನೀರು ಸೋಸ್ಕೊಂಡು ಬಂದಿದ್ದೀನಿ ನೋಡಿ. ಇವಾಗ ನೆಕ್ಸ್ಟು ಆಲೂಗೆಡ್ಡೆನೂ ಬಟಾಣಿನೂ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು ಸ್ವಲ್ಪ. ಇವಾಗ ನೆಕ್ಸ್ಟು ನಾನಿಲ್ಲಿ ಸ್ಮ್ಯಾಶ್ ಮಾಡಾದಮೇಲೆ ನಾನಿಲ್ಲಿ 2 ಕ್ಯಾರೆಟ್ ತೊಗೊಂಡಿದ್ದೀನಿ. 2 ಕ್ಯಾರೆಟ್ನ ಸಣ್ಣದಾಗಿ ತುರಿದು ಇಟ್ಕೊಂಡಿದ್ದೀನಿ. 2 ಈರುಳ್ಳಿ ತೊಗೊಂಡಿದ್ದೀನಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇವು ಮೂರನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ನೆಕ್ಸ್ಟು ನಾನಿಲ್ಲಿ ಪೂರಿನ ನಾನು ರೆಡಿ ಮಾಡಿಲ್ಲ, ಅಂಗಡಿಯಿಂದ ತೊಗೊಬಂದಿದ್ದೀನಿ. ಯಾಕಂದರೆ ಎಲ್ಲ ಮಾಡೋಷ್ಟ್ರಲ್ಲಿ ಟೈಮ್ ಹಿಡಿಯುತ್ತೆ ಅಂತ ಹೇಳ್ಬಿಟ್ಟು. ನೀವು ಬೇಕಾದ್ರೆ ಮುಂಚೆನೇ ಪೂರಿ ಒಂದಿನ ಮಾಡಿಟ್ಕೋಬೋದು. ನಾನಿಲ್ಲಿ ಅಂಗಡಿದು ಪೂರಿ ಯೂಸ್ ಮಾಡ್ತಿದ್ದೀನಿ. ಪೂರಿನ ನೋಡಿ ಮಧ್ಯಭಾಗದಲ್ಲಿ ಓಪನ್ ಮಾಡ್ಕೊಬಿಟ್ಟು ಮೊದಲನೇದಾಗಿ ಆಲೂಗೆಡ್ಡೆ ಮತ್ತು ಬಟಾಣಿನ ಸ್ವಲ್ಪ ಸ್ವಲ್ಪ ಎಲ್ಲ ಪೂರಿಗಳಿಗೂ ತುಂಬ್ತಾ ಇದ್ದೀನಿ. ಈವನ್ನಾಗಿ ಎಲ್ಲ ಪೂರಿಗೂ ತುಂಬಬೇಕು ಆಲೂಗೆಡ್ಡೆ ಮತ್ತು ಬಟಾಣಿನ. ನೆಕ್ಸ್ಟು ನಾನಿಲ್ಲಿ ಹೆಚ್ಚಿಟ್ಕೊಂಡಿರೋ, ಸಣ್ಣದಾಗಿ ತುರಿದಿಟ್ಕೊಂಡಿರೋ ಕ್ಯಾರೆಟು, ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಫಸ್ಟ್ ಬಟಾಣಿ ಆಲೂಗೆಡ್ಡೆ ತುಂಬ ಆದಮೇಲೆ ನೆಕ್ಸ್ಟ್ ಸ್ಟೆಪ್ಪು ನಾವಿಲ್ಲಿ ಕ್ಯಾರೆಟ್ ಮಿಕ್ಸ್ ಇದೆಯಲ್ಲ ಅದನ್ನು ಫಿಲ್ ಮಾಡಬೇಕು. ಅದನ್ನು ಫಿಲ್ ಮಾಡಾದಮೇಲೆ ಅದ್ರ ಮೇಲೆ ಸ್ವಲ್ಪ ಸ್ವಲ್ಪ ಮಿಕ್ಸ್ಚರು, ಅಂದರೆ ಸಣ್ಣ ಮಿಕ್ಸ್ಚರು ನೋಡಿ ಇಲ್ಲಿ ನಾನು ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಬಟಾಣಿ ಆಯಿತು, ಅದ್ರ ಮೇಲೆ ಕ್ಯಾರೆಟ್ ತುರಿ ಆಯಿತು. ನೆಕ್ಸ್ಟು ನಾನಿಲ್ಲಿ ಸಣ್ಣ ಮಿಕ್ಸ್ಚರ್ ಹಾಕ್ತಾಯಿದ್ದೀನಿ ನೋಡಿ ಮೇಲೆ. ಈ ಥರ ಒಂದ್ಸರಿ ಮಾಡಿ ನೋಡಿ, ನಿಜವಾಗ್ಲೂ ಪಾನಿಪುರಿ ಮನೇಲೇ ಮಾಡ್ಕೊಂಡು ತಿನ್ನೋದ್ರಿಂದ ಹೆಲ್ತಿಯಾಗಿರುತ್ತೆ. ಮತ್ತು ಪಾನಿಪುರಿ ತುಂಬ ಟೇಸ್ಟು. ಮಸಾಲೆ ಪುರಿ ಹೆಂಗೆ ಬರುತ್ತೋ ನನಗೆ ಗೊತ್ತಿಲ್ಲ, ಪಾನಿಪುರಿ ಮಾತ್ರ ತುಂಬ ಟೇಸ್ಟು ನೋಡಿ. ನಾನಿವಾಗ ಎಲ್ಲ ಫಿಲ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗಂತೂ ತುಂಬ ಇಷ್ಟ. ನೀವು ಪಾನಿನೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ಮತ್ತು ಪಾನಿಪುರಿ ಎಲ್ಲ ರೆಡಿಯಾಗಿದೆ, ಮಕ್ಕಳು ಅಷ್ಟೇ ಎಂಜಾಯ್ ಮಾಡ್ಕೊಂಡು ತಿಂದರು. ನನಗೆ ಈ ಥರ ಪಾನಿಪುರಿ ಮನೇಲೇ ಮಾಡ್ಕೊಡೋಕ್ಕೆ ತುಂಬ ಖುಷಿಯಾಗುತ್ತೆ. ಯಾಕಂದರೆ ನಿಜವಾಗ್ಲೂ ನೀವು ನಂಬಿಬಿಡಿ, ಹೊರಗಡೆ ನಾವು ಬರೀ 6 ಪಾನಿಪುರಿ ಕೊಡ್ತಾರೆ, ಅದು ನಿಜವಾಗ್ಲೂ ನಮಗೆ ಸಾಕು ಅನಿಸಲ್ಲ, ಇನ್ನೂ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಇಲ್ಲಾದರೆ ನಾವು ಮನೇಲಿ ಒಬ್ಬೊಬ್ಬರಿಗೆ ನಮಗೆಲ್ಲ 12 12 ಬರುತ್ತೆ.
ಹೆಂಗಿತ್ತವ?
ಒಂದು ಪ್ಯಾಕೆಟಲ್ಲಿ ಅದು 40 ಏನೋ ಇರುತ್ತೆ ಪೂರಿ. ನಾವು ಅದರಲ್ಲಿ 2 ತೊಗೊಬಂದರೆ 1.5 ಪ್ಯಾಕೆಟ್ ಮಾಡ್ಕೋತೀವಿ.
ಮಾತಾಡಬೇಕು.
ಒಬ್ಬೊಬ್ಬರಿಗೆ 12 15 ಈ ಥರ ಬರುತ್ತೆ. ಎಲ್ಲ ತಿಂದು ಖಾಲಿ ಮಾಡಿದ್ದಾರೆ. ನಿಜವಾಗ್ಲೂ ಪಾನಿಪುರಿ ತುಂಬ ಟೇಸ್ಟಾಗಿತ್ತು. ಮನೇಲಿ ಒಂದು ಸರಿ ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನನ್ನ ವೀಡಿಯೋಸ್ ಯಾರ್ಯಾರು ನೋಡ್ತಿದ್ದೀರೋ ಅವ್ರಿಗೆಲ್ಲರಿಗೂ ಧನ್ಯವಾದಗಳು. ಶುಭವಾಗಲಿ. Thank you all.